ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ಪಟ್ಟಣದಲ್ಲಿ ಹೋಳಿ ಹುಣ್ಣಿಮೆಯ ಪ್ರಯುಕ್ತ 3 ದಿನಗಳ ಕಾಲ ಮನರಂಜನೆ ಕಾರ್ಯಕ್ರಮಗಳು ಹಾಗೂ ಮಾರ್ಚ್ 30ರಂದು ಬಣ್ಣದ ಓಕಳಿಯು ಜರುಗುವುದೆಂದು ಕದಂಬ ಯುವಶಕ್ತಿಯ ಅಧ್ಯಕ್ಷರಾದ ಗುರುರಾಜ್ ನಿಂಗೋಜಿ ಹಾಗೂ ಸದಸ್ಯರು ತೀರ್ಮಾನ ಮಾಡಲಾಯಿತು. S1 TV news Kannada, Hangal.
ವಿಶೇಷ ಏನಪ್ಪ ಅಂದ್ರೆ ರತಿ ಮನ್ಮಥರು. ರತಿ ಮನ್ಮಥರು ಅವರು ಈಗ ಹೆಚ್ಚು ಕಮ್ಮಿ ಒಂದು 10-15 ವರ್ಷದಿಂದ ಯಾರು ನಗಿಸ್ತಾರೋ ಅವ್ರಿಗೆ ತಾವೇ ಪ್ರೈಜ್ ಕೊಡ್ತಾರೆ. ಆಮ್ಯಾಕೆ ನಮ್ಮ ಕಮಿಟಿಯವರು ಅವ್ರಿಗೆ ಪ್ರೈಜ್ ಕೊಡ್ತಾ ಇದ್ದಾರೆ. ಆಮ್ಯಾಕೆ ಹಲಿಗೆ ಹೊಡೆಯೋರಿಗೆ ಸ್ಪರ್ಧೆ ಕ್ಯಾನ್ಸಲ್ ಮಾಡಿ ಇಪ್ಪಟ್ಟು ಅದು ಒಂದು ಹಲಿಗೆ ಹೊಡೆಯೋರಿಗೆ ಒಂದು ಅದು ನಮ್ಮ ಕಲೆ ಉಳೀಲಿ ಅನ್ನೋದಕ್ಕೆ ಒಂದು ಮೆರವಣಿಗೆ ಮುಖಾಂತರ ಮಾಡುವ ಮುಖಾಂತರ ಈ ಹಾನಗಲ್ ನಗರದಲ್ಲಿ ಅತಿ ಭಾರಿ ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ಆಚರಿಸ್ತಾ ಇದ್ದೇವೆ. ಬಟ್ ವಿಶೇಷ ಏನಪ್ಪ ಅಂತಂದ್ರೆ ಹರಿಹರದವರು, ಆಮ್ಯಾಕೆ ಸಿರ್ಸಿಯವರು, 3 ದಿವಸ ಕಾರ್ಯಕ್ರಮ ಇರೋದರಿಂದ ತಾವೆಲ್ಲರೂ ಹಾನಗಲ್ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ತಾರಕೇಶ್ವರ ಅಂಗಳದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಕಣ್ತುಂಬಿಸ್ಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಹಾನಗಲ್ ನಗರದಲ್ಲಿ ಹೋಳಿ ಹಬ್ಬನ ವಿಜೃಂಭಣೆಯಾಗಿ ಆಚರಿಸಬೇಕು ಅಂಥೇಳಿ ಹಾನಗಲ್ ನಗರದ ಎಲ್ಲ ಯುವಕರು, ಹಿರಿಯರು ಸೇರಿ ಒಂದು ತೀರ್ಮಾನವನ್ನು ತಗೊಂಡ್ವಿ. ಇವತ್ತಿನ ದಿವಸ ಏನು ತೀರ್ಮಾನಗಳಾದವು ಅಂತಂದರೆ, 31ನೇ ತಾರೀಕು ಹಾನಗಲ್ನೊಳಗೆ ಹೋಳಿ ಹಬ್ಬ ಆಚರಣೆ ಮಾಡೋದು. ಇನ್ನು 28, 29, 30ನೇ ತಾರೀಕಿನವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅರೇಂಜ್ ಮಾಡ್ತಾ ಇದ್ದೇವೆ. ನಮ್ಮ ಕದಂಬ ಶಕ್ತಿ 25ನೇ ವರ್ಷದ ಅತಿ ವಿಜೃಂಭಣೆಯಿಂದ ಈ ಸರಿ ಆಚರಣೆ ಮಾಡಬೇಕು ಅಂಥೇಳಿ ಗುರುವಾರ ದಿವಸ ಹೊರಗಡೆಯಿಂದ ಸಿರ್ಸಿದು ಒಂದು ಟೀಮ್, ಒಂದು ಡ್ಯಾನ್ಸ್ ಕಾರ್ಯಕ್ರಮ, ಮನರಂಜನಾ ಕಾರ್ಯಕ್ರಮ ಇದೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾವೆ. ಆಮೇಲೆ ಶುಕ್ರವಾರ ದಿವಸ ನಡೀತಾ ಇರೋ ಕಾರ್ಯಕ್ರಮದೊಳಗೆ ಹರಿಹರದ ಟೀಮ್ ಒಂದು ಭಾಗವಹಿಸ್ತಾ ಐತಿ. ಅವರು ಒಳ್ಳೆ ಕಾರ್ಯಕ್ರಮನ ಅವತ್ತಿನ ದಿವಸ ಕೊಡ್ತಾ ಇದ್ದಾರೆ. ಇನ್ನು ಶನಿವಾರ ದಿವಸ ನಮ್ಮಲ್ಲೇ ಸೋಗು ಬಂಡಿ, ಆಮೇಲೆ ರಾಣಿಗ, ಆಮೇಲೆ ಸ್ಟೇಜ್ ಕಾರ್ಯಕ್ರಮಗಳನ್ನ ಎಲ್ಲರೂ ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು, ಈ ಸಾರಿ ಹೊಸ ರಂಗು ತರಬೇಕು ಅಂಥೇಳಿ ಎಲ್ಲರೂ ಸೇರಿ ತೀರ್ಮಾನಗಳನ್ನ ತೊಗೊಂಡಿದ್ದೀವಿ. ಆಮೇಲೆ ಈ ಸಾರಿ ವಿಶೇಷವಾಗಿ ಜಾದೂಗಾರ್ ಮ್ಯಾಜಿಷಿಯನ್ ಮಾಡುವಂಥವ್ರನ್ನ ಕರೆಸ್ತಾ, ಅದಕ್ಕೆ ಎಲ್ಲ ಹುಡುಗರು ಭದ್ರಾಗಿ ನಿಂತ್ಕೊಂಡು ಈ ಹಬ್ಬನ ಸಕ್ಸಸ್ಫುಲ್ ಮಾಡಿಕೊಡ್ತೀವಿ ಅಂತಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಭರವಸೆಯನ್ನು ನಾವು ಸಹಿತ ಉಳಿಸ್ಕೊತೀವಿ. ಹಾನಗಲ್ ಜನರಿಗೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಾವು ಈ ಸರಿ ಕೊಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಎಲ್ಲರೂ ಬೆಂಬಲಿಸಬೇಕು. ಹಾನಗಲ್ ಹಲಿಗೆ ಸ್ಪರ್ಧೆ ಈ ಸರಿ ಹಲಿಗೆ ಸ್ಪರ್ಧೆ ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಹಲಿಗೆ ಮೇಳ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದರಿಂದನೂ ಸಹಿತ ಹುಡುಗರಿಗೆ ಏನು ನಮ್ಮ ಕಲೆ ಏನೈತಲ್ಲ, ಇದು ಅಳಿಸಿ ಹೋಗಬಾರ್ದು, ಇದನ್ನು ಮುಂದಿನ ಪೀಳಿಗೆಗೆ ನಾವು ಕೊಡುಗೆಯನ್ನು ಕಂಟಿನ್ಯೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಭಾಗವಹಿಸಬೇಕು. ಹಾನಗಲ್ ಜನರು, ಹಾನಗಲ್ ಯುವಕರು, ಎಸ್ಪೆಷಲಿ ಯುವಕರು, ಈ ಯುವಕ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಇದು ಬಿಟ್ಟೆ ಇದ್ರೊಳಗೆ ನಾವೇನು ರತಿ ಮನ್ಮಥ ಕಾಮಣ್ಣ ಏನು ಪ್ರತಿ ವರ್ಷ ಮಾಡ್ಕೊಂಡು ಬಂದೀವಿ. ನಮ್ಮಲ್ಲಿ ಹೆಸರುವಾಸಿ ಇದು. ಯಾಕಂದ್ರೆ ನಗ್ಸೋರಿಗೆ ಪ್ರೈಸು, ವಿವಿಧ ಪ್ರೈಸ್ಗಳನ್ನ ನಾವು ಅಲ್ಲ, ವಿವಿಧ ಪ್ರೈಸ್ಗಳನ್ನ ನಾವು ಅನೌನ್ಸ್ ಮಾಡ್ತಿರ್ತೀವಿ. ಈ ಸರಿ ನಾವು ಅವ್ರನ್ನ ಸರ್ಕಲ್, ಹೊಸ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ಒಂದು ದೊಡ್ಡ ವೇದಿಕೆ ಒಳಗೆ ಈ ಸರಿ ಕಾರ್ಯಕ್ರಮನ ವಿನೂತನವಾಗಿ ಆರ್ಗನೈಸ್ ಮಾಡಬೇಕು ಅಂತ ನಾವು ವಿಚಾರ ಮಾಡಿದ್ದೀವಿ ಇವತ್ತು. ಅದನ್ನೂ ಒಂದು ಕಾರ್ಯಕ್ರಮನ ನಾವು ನಡೆಸ್ಕೊಡ್ತೀವಿ. ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳುವುದೇನು, ಎಲ್ಲ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ರಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಉತ್ಸಾಹ ನಮಗಿದ್ರೆ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಲಿಕ್ಕೆ ನಮಗೂ ಒಂದು ಖುಷಿ ಆಗ್ತದೆ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.